ಇಲ್ನೋಡು ಸುಬ್ಬಿ, ಇದು ನನ್ ತಾತ ಕುಬೇರ. ಅವ್ರ ಕೈಯಲ್ಲಿರೋದ್ ಯಾರ್ ಗೊತ್ತಾ? ನಮ್ಮಮ್ಮ ಶಾರದಮ್ಮ. ನೀನೇನ್ ಅನ್ಕೊಂಡೆ? ಈ ಮಗು ನಾನ್ ಅನ್ಕೊಂಡ್ಯಾ? ಸಿದ್ದು ಫ್ರೆಂಡ್, ಯಾಕೆ ಒಬ್ನೇ ಬರ್ತಿದ್ಯಾ? ಅಮ್ಮ ಎಲ್ಲಿ?
ಓ, ಅಮ್ಮ ಕಳ್ದೋಗ್ಬಿಟ್ರು.
ಅಮ್ಮ ಏನ್ ಕಳ್ದೋಗಕ್ ಚಿಕ್ಕ ಮಗುನಾ?
ಚಿನ್ಕುರುಳಿ, ನಿನಗೆ ಮಾತಾಡೋದು ಹೇಳ್ಕೊಡ್ಬೇಕಾ? ಅಮ್ಮನ ಮಾರ್ಕೆಟಿಗೆ ಡ್ರಾಪ್ ಮಾಡಿ ಬಂದೆ. ಹೌದು, ನೀನು ಒಬ್ಳೆ ಕುತ್ಕೊಂಡು ಏನ್ ಮಾಡ್ತಿದ್ಯಾ?
ಸುಬ್ಬಿ ಜೊತೆ ಆಟ ಆಡ್ತಿದ್ದೆ.
ಸುಬ್ಬಿ? ಇದು ಸುಬ್ಬಿನಾ?
ಹ್ಮ್.
ಅದೇನೇನು ಹೆಸರಿಡ್ತೀಯೋ?
ಬೆಳ್ಳಗಿರೋದೆಲ್ಲ ಹಾಲಲ್ಲ ಅಲ್ವಾ? ಪಾಪ ವಿಮಲಮ್ಮ, ಅವ್ರ ಗಂಡನ ಎಷ್ಟು ನಂಬಿದ್ರು, ಅದ್ ಎಷ್ಟು ಪ್ರೀತಿ ಮಾಡ್ತಾ ಇದ್ರು. ಇಲ್ಲಿವರೆಗೂ ಅವರಿಬ್ಬರನ್ನ ನೋಡಿ ಗಂಡ ಹೆಂಡತಿ ಅಂದ್ರೆ ಹೀಗೆ ಇರ್ಬೇಕು ಅಂತ ಅನ್ಕೊಂಡಿದ್ದೆ. ಜೊತೆಲಿ ಚೆನ್ನಾಗಿದ್ದು ಬೆನ್ನಿಂದೆ ದ್ರೋಹ ಮಾಡೋ ಗಂಡನ್ಕಿಂತ ಗಂಡ ಇಲ್ದೇ ಇರೋ ಜೀವನ ಮಾಡೋದ ವಾಸಿ. ಶೋ, ಯಾವ್ದೋ ಧ್ಯಾನದಲ್ಲಿ ಬೀಳ್ಸೇ ಬಿಟ್ನಲ್ಲ.
ಏನಮ್ಮ ಮಾಜಿ ಹೆಂಡ್ತಿ? ಸಾರಿ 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 ಸಾರಿ, ಹೆಂಡತಿ ನಂಬರ್ 1. ಮಾರ್ಕೆಟಿಗೆ ಹೋಗ್ಬಂದ್ಯಾ?
ಕತ್ತಲಿರೋ ತಾಳಿನ ಕಿತ್ತಿದ್ಮೇಲೆ ನೀನ್ ಯಾವ ಗಂಡನೋ?
ಹೇಳಲೇಬೇಕಲ್ಲಮ್ಮ, ಇನ್ನೇನು ಹೇಳಿ? ದೊಡ್ಡ ಮನೆ ಬೇರೆ ಸೇರ್ಕೊಂಡ್ಬಿಟ್ಟಿದ್ಯಾ? ಹೆಂಗೆ ನಿಮ್ಮ ಯಜಮಾನ ಸಂಬಳ ಎಷ್ಟು ಕೊಡ್ತಾನೆ? ತಿಂಗಳ ಲೆಕ್ಕನ, ದಿನದ ಲೆಕ್ಕನ?
ನನ್ ಬಗ್ಗೆ ಮಾತಾಡಕ್ ನಿನ್ಗೇನೋ ಯೋಗ್ಯತೆ ಇದೆ? ಕುತ್ತಿಗೆಗ್ 3 ಗಂಟೆ ಹಾಕಿ ಜವಾಬ್ದಾರಿನೆಲ್ಲ ನನ್ ತಲೆ ಮೇಲೆ ಹೊರಿಸಿ ಹೇಡಿ ತರ ಓಡೋದಿಯಲ್ಲ, ನಿನ್ನಂತವನು ನನ್ ನಡತೆ ಬಗ್ಗೆ ಮಾತಾಡ್ತೀಯಾ?
ನನ್ನ ಮೇಲೆ ಕೈ ಮಾಡ್ತೀಯಲ್ಲ ನೀನು? ಅದು ನನ್ನ ಮೇಲೆ? ಗಂಡ ಇಲ್ಲದೆ ಬದುಕ್ತೀನಿ ಅನ್ನೋ ಅಹಮ್ಮು ನೆತ್ತಿಗೇರಿದೆ ನಿನ್ಗೆ. ನಿನಗೂ ಒಬ್ಳು ಮಗಳಿದ್ದಾಳೆ ಅನ್ನೋದು ಮರಿಬೇಡ.
ಕಟ್ಕೊಂಡಿರೋ ಹೆಂಡತಿನ ಬಾಳ್ಸಕ್ಕಾಗ್ದಿರ ಅರ್ಧದಲ್ಲೇ ಬಿಟ್ಟು ಹೋದ್ಯಲ್ಲ, ನಿನ್ನಂತವನ್ನ ಇನ್ಯಾವ ತರ ಮಾತಾಡಿಸ್ತಾರೆ? ಇದನ್ನ ಅಹಂಕಾರ ಅನ್ನಲ್ಲ, ಸ್ವಾಭಿಮಾನ ಅಂತಾರೆ. ನಿನಗಿರೋ ಅಹಂಕಾರಕ್ಕಿಂತ 100ರಷ್ಟು ಸ್ವಾಭಿಮಾನ ನನಗಿದೆ. ಹೆಣ್ಮಗು ಅಂತ ಹಂಗಿಸ್ಬೇಡ. ಹೆಣ್ಣು ಒಲಿದರೆ ನಾರಿ, ಮುನಿದರೆ ಮಾರಿ.
Sharade Sharade.